ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಶ್ರೀ Marikamba Digital TV. ನಾನ್ ಶ್ವೇತಾ. ಶಿರಸಿ-ಕುಮಟಾ ರಾಷ್ಟ್ರೀಯ ಹೆದ್ದಾರಿ 766 ಇಯಲ್ಲಿ ಕಾಮಗಾರಿ ನಡೆಯುತ್ತಿರುವುದರಿಂದ ಕಾಮಗಾರಿಗೆ ವೇಗ ನೀಡುವ ನಿಟ್ಟಿನಲ್ಲಿ ಡಿಸೆಂಬರ್ 2ರಿಂದ ಫೆಬ್ರವರಿ 25ರವರೆಗೆ ವಾಹನ ಸಂಚಾರ ಸಂಪೂರ್ಣ ನಿರ್ಬಂಧ ಹೇರಲಾಗಿದೆ. ಆದರೆ ಶಿರಸಿ-ಕುಮಟಾ ಮಾರ್ಗವಾಗಿ ಪ್ರತಿದಿನ ಓಡಾಡುವ ಭಾರೀ ವಾಹನಗಳನ್ನು ಹೊರತುಪಡಿಸಿ ಲಘು ವಾಹನಗಳಿಗೆ ಅವಕಾಶ ಮಾಡಿಕೊಡಲಾಗಿದೆ. ಈ ಕುರಿತು ಜಿಲ್ಲಾಧಿಕಾರಿ ಲಕ್ಷ್ಮೀ ಪ್ರಿಯಾರವರು ಮಾಧ್ಯಮಗಳಿಗೆ ಸ್ಪಷ್ಟನೆ ನೀಡಿದ್ದು, ಲಘು ವಾಹನ ಸಂಚರಿಸಲು ಯಾವುದೇ ತೊಂದರೆ ಇಲ್ಲ ಎಂದಿದ್ದಾರೆ. ಸದ್ಯ ಲಘು ವಾಹನ ಸಂಚಾರಕ್ಕೆ ಬದಲಿ ರಸ್ತೆ ಸಹ ನಿರ್ಮಿಸಲಾಗಿದ್ದು, ಎಂದಿನಂತೆ ಲಘು ವಾಹನ ಸಂಚರಿಸಬಹುದಾಗಿದೆ.
ಮತ್ತು ಚಿಕ್ಕ ವಾಹನಗಳಿಗೆ ಏನಾದ್ರು ಅವಕಾಶ ಕೊಡ್ತಾರೆ, ಹೇಗಿರುತ್ತೆ?
ಈ ಕುಮಟಾ ಸಿರ್ಸಿ ರೋಡಲ್ಲಿ ಬಂದ್ ಮಾಡಬೇಕು ಅಂತ ಪ್ರೀವಿಯಸ್ DC ಇದ್ದಾಗ ಆದೇಶ ಆಯಿತು. 15/10 ಲಾಸ್ಟ್ ಮಂತಿಂದ 25th February ತನಕ ಪೀರಿಯಡ್ ಕೊಟ್ಟಿದ್ರು, ಕ್ಲೋಸ್ ಮಾಡ್ಬೋದು. ಆವಾಗ ಆಲ್ಟರ್ನೇಟ್ ರೂಟ್ಸ್ 3 ಸಜೆಸ್ಟ್ ಮಾಡಿದ್ರು. ಲೈಟ್ ವೆಹಿಕಲ್ಸ್ಗೆ ಅಲ್ಲಿ ಓಡಾಡ್ಬೋದು, ಯಾವುದು ತೊಂದರೆ ಆಗಲ್ಲ ಅಂತ. ಹೆವಿ ವೆಹಿಕಲ್ಸ್ ಇದ್ದರೆ ಅಂಕೋಲ ಯಲ್ಲಾಪುರ ರೂಟ್ ಥ್ರೂ ಹೋಗಬೇಕು ಅಂತ ಆದೇಶ ಆಗಿದೆ. ಅದು ಸೇಮ್ ಥಿಂಗ್ ಫಾಲೋ ಮಾಡ್ತಾ ಇದ್ದೀವಿ. ಇವತ್ತು SP ಅವ್ರ ಕಡೆಯಿಂದ ಒಂದು ಪ್ರೆಸ್ ನೋಟ್ ರಿಲೀಸ್ ಮಾಡಿದ್ದಾರೆ. ಮಂಡೇಯಿಂದ, ಕಮಿಂಗ್ ಮಂಡೇಯಿಂದ ರೋಡ್ ಕ್ಲೋಸರ್ ಆಗುತ್ತೆ ಆ್ಯಂಡ್ 25/2/2025 ತನಕ ವರ್ಕ್ ಮಾಡೋದಕ್ಕೆ ನಾವು ಅಲೌ ಮಾಡ್ತಾ ಇದ್ದೀವಿ. ಲೈಟ್ ವೆಹಿಕಲ್ಸ್ಗೆ ಯಾವುದು ರೆಸ್ಟ್ರಿಕ್ಷನ್ ಇಲ್ಲ ಅಂತ ನಮಗೆ NHA ಅವರು ಮಾಹಿತಿ ಕೊಟ್ಟಿದ್ದಾರೆ. ಅಲ್ಲಿರೋರಿಗೆ ಓಡಾಡ್ಬೋದು, ಯಾವುದು ತೊಂದರೆ ಇಲ್ಲ.